ಹೌದು.
ಹೇಳ್ತಾನೆ ಜ್ಞಾನಿ ಒಂದು ಮಾತು, ಹಲವನೋದಿದಡೇನು ಚಲುವನಾದಡೇನು.
ಏನಾತ್ರಿಪ್ಪ? ಹೌದಾ?
ಏನು?
ಹೇಳಂಗಿಲ್ಲಪ್ಪ ನಾ.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು ಲಿಂಗದ ಒಲುಮೆಯಿಂದ ತನಕ ಅಂತ ಹೇಳ್ತಾನ.
ಹೌದೌದು. ಹೌದೌದು. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಈ ಮಾತನ್ನು ಯಾಕೆ ಹೇಳ್ಬೇಕಾಗ್ಯ?
ಯಾಕ್ರಿಪ್ಪ?
ಮನುಷ್ಯನ ಬಳಿ ಗರ್ವ ಅಹಂಕಾರ ತೆಗೆದು ಒಗಿಬೇಕಾಗ್ಯ.
ಹೌದಾ?
ಏನ್ ಹೇಳ್ತಾನ?
ಏನ್ರಿಪ್ಪ?
ನೀ ಎಟ್ಟೆ ಓದು, ಎಟ್ಟೆ ಶಾಲೆ ಆಗು, 6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತ.
ಹೌದ್. ಹೌದಾ?
ಅರ್ಧ ಕುಡಿದ ಜಗತ್ತಿನೊಳಗೆ ನನ್ನಟ್ಟೆ ಶಾಲೆ ಯಾರು ಇಲ್ಲ.
ಹೌದಾ?
ನಾನು ಬಹಳ ಪಂಡಿತ ಅದೀನಿ, ಬಹಳ ಪುರಾಣಗಳ ಬಲ್ಲವದಿನ ತಿಳ್ಕೊಂಡು ಯಾವ ಜಂಬ ಕೊಚ್ಕೋತ ನೋಡು, ಅವನಿಗೆ ಹೇಳ್ತಾನ, ನೀ ಎಷ್ಟು ಓದಿದ್ರು ಕೂಡ ಅದು ವ್ಯರ್ಥ ವ್ಯರ್ಥ ಅಂತ ಹೇಳ್ತಾನ.
ಹೌದು. ಹೌದಾ? ಏನತ್ತ? ಹೌದೌದೌದೌದು.
ಹಲವನೋದಿದಡೇನು ಚೆಲುವನಾದಡೇನು.
ಇದು ಹೆಂಗ್ರಿಪ್ಪ ಮಾತ?
ನಾ ಬಹಳ ಚಂದದೀನಿ, ಬಹಳ ಸುಂದರ ಅದೀನಿ.
ಹೌದು, ನನ್ನ ನಟ್ಟು ಯಾರು ಇಲ್ಲ.
ಏನು ಮೂಗ್ ನೆಟ್ಟಗೈತಿ, ಯಾರು ನೆಟ್ಟಗೈತಿ?
ಇಲ್ಲ, ಕಾಲ್ ಗಣಿಕಿ.
ಏ ಕೇಳ ಮಗನ, ನಾ ಸ್ನೋ ಪೌಡರ್ ಹಚ್ಕೊಂಡಿನಿ, ಆ ಮತ್ತೆ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ.
ಹಾ. ಹೌದು.
ಸ್ಟೇಜ್ ಮೇಲೆ ನಿಂತು ಎಲ್ಲಾರು ನನಗೆ ನೋಡ್ತಾರೆ ತಿಳ್ಕೊಂಡು ಯಾರು ತಿಳ್ಕೊಂಡಿರ್ತಾರ ನೋಡು,
ಹೌದು, ಅಪ್ಪನ ಜಾತ ತಗೊಂಡಿನಿ.
ಹಿಂಗೆ ಯಾರು ತಿಳ್ಕೊತಾರ ನೋಡು.
ಹೌದು.
ಹುಚ್ಚ, ನೀ ಕರ್ಗರೆ ಇರು, ಕೆಟ್ಟಗರೆ ಇರು, ಕರ ಮಾಡುವಂತ ಭಕ್ತಿ ನಿಷ್ಠುರವಾಗಿತ್ತಪ್ಪ ಅಂತಂದ್ರೆ ಭಗವಂತ ಬಂದು ನಿನಗೆ ಆಲಿಂಗನ ಮಾಡ್ತಾನ ಅಂತ ಹೇಳ್ತಾನ.
ಹೌದು. ಹೌದಾ? ಹೌದೌದು.
ಇನ್ನೊಂದು ಮಾತು ಹೇಳ್ತಾನ, ನೀ ಯಾವ ಕುಲದಾಗರ ಹುಟ್ಟು, ಬ್ರಾಹ್ಮಣ ಕುಲದಾಗರ ಹುಟ್ಟು, ಕ್ಷತ್ರಿಯ ಕುಲದೊಳಗರ ಹುಟ್ಟು, ವೈಶ್ಯ ಕುಲದೊಳಗರ ಹುಟ್ಟು, ಶೂದ್ರ ಕುಲದೊಳಗರ ಹುಟ್ಟು, ನೀ ಯಾವ ಕುಲದೊಳಗೆ ಹುಟ್ಟಿದ್ರು ಸಹಿತ ಆ ಭಗವಂತನ ಆಶೀರ್ವಾದ, ಕೃಪಾಶೀರ್ವಾದ ಚಲೋ ಇತ್ತಪ್ಪ ಅಂತಂದ್ರ ಇನ್ನೊಬ್ಬರ ಸಂಸಾರಕ್ಕೆ ಬೆಂಕಿ ಹಚ್ಚಬೇಡ, ನಿನ್ನ ಇನ್ನೊಬ್ಬರ ಮನಿ ಮುರಿಬೇಡ, ಇನ್ನೊಬ್ಬರ ಸಂಸಾರ ಶುದ್ಧ ಮಾಡಿ ಕೊಟ್ಟಾಯ್ತು.
ಏನ್ರಿಪ್ಪ? ಹೌದು. ಹೌದೌದು. ಹೌದು. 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 ಹೌದಾ?
ಕರೆ ಅವ್ರ ಸಂಸಾರಕ್ಕೆ ಎಲ್ಲಾರ್ದಂಗ ನೋಡ್ಕೊಂಡು ಹೋದಪ್ಪ ಅಂತಂದ್ರೆ ಭಗವಂತ ನಿನಗೆ ಸಾಕ್ಷಾತ್ ಬೆಟ್ಟಾಗ್ತಾನೆ ತಿಳ್ಕೊಂಡು ಹಿಂಗ ಜ್ಞಾನಿ ಹೇಳ.
ಹೌದು. ಹೌದು. ಯಾರಿಪ್ಪ?
ಹೌದಾ?
ಹೌದು.
ಈ ಗ್ರಾಮದೊಳಗೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದೊಳಗ ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದರು ಏನೇನು ಮಾತಾಡಿದ್ರು, ಏನೇನ್ ಬಿಟ್ರು, ಯಾವ್ಯಾವ ವಿಷಯಗಳನ್ನ ಬಳಸಿದ್ರು ಅನ್ನತಕ್ಕಂಥ ಮಾತನ್ನ ನಮಗೆಲ್ಲರಿಗೂ ಗೊತ್ತಾವ.
ಹೌದು. ಯಾರಿಪ್ಪ? ಹೌದು. ಹೌದು, ಎಲ್ಲರಿಗೂ ಗೊತ್ತದ. ಹೌದಾ?
ಯಾಕಂತ ಕೇಳು, ಆ ಶಿವನ ಗುಡಿ ಮುಂದೆ ಒಂದು ಗೂಳಿ ಕೂತಿತ್ತಂತ.
ಹೌದು. ಹೌದು, ಮೂಳಿ.
ಗೂಳಿ ಮತ್ತು ಆಕಳು ಕೂಡಿ ಕೂತಿದ್ವಂತ.
ಹ್ಞೂ.
ಅವಾಗ ಸಾಮಾನಕ್ಕೆ ಬರೋರೆಲ್ಲ ಗೂಳಿಗೆ ಆಕಳಿಗೆ ಸಾಮಾನು ಹೋಗ್ತಿದ್ರಂತ.
ಹೌದು.
ಅವಾಗ ದೂರ ನಿಂತಿರ್ತಕ್ಕಂಥ ಕ್ವಾಣ ಮತ್ತು ಎಮ್ಮೆ ಎಂದುವಂತ, ಅಲ್ಲ ಆ ಶಿವನ ಗುಡಿ ಮುಂದೆ ಎರಡು ಹೋಗಿ ಕೂತಾವ, ನಮಸ್ಕಾರ ಮಾಡಿ ಹೋಗ್ಲಿಕ್ಕತ್ತಾರ.
ಏನತ್ತ? ಹಾ.
ಅವ್ರು ಪಟ್ಟು ನಮಗ ಬಂದಿತ್ತಲ್ಲ ತಿಳ್ಕೊಂಡು ಇವು ಎರಡು ಹೋಗಿ ಕೂತು ಅಂತ ಯಾವ ಕ್ವಾಣ ಮತ್ತು ಎಮ್ಮೆ ಎಮ್ಮೆ ಹೋಗಿ ಕ್ವಾಣ ಎಲ್ಲಿ ಹೋಗ್ಕೊತ ತಾವು ಎಲ್ಲಾರು ಏನು ಮಾಡಿದ್ರು, ತಾವು ಹೊರಗಿಸಿದ್ರು ಹೊರಗೆ ಹಚ್ಬಿಡಿದ್ರು ಕರೆ ಸಾಮಾನ್ಯ
ಹೌದು, ಕ್ವಾಣ ಎಮ್ಮೆ. ಹಾ. ಹೌದಾ?
ಕ್ವಾಣ ಎಮ್ಮಿ ವ್ಯವಹಾರ ಇವತ್ತಿನ ದಿವಸ ಆಗಿರಬಾರ್ದು.
ಹೌದೌದು.
ಅವ ಮಾಸ್ತರ್ ಹೇಳ್ದ ಕುಸ್ತಿ ಅನ್ನೋ ತಂದವು.
ಏನಂತ? ಹಾ ಹಾ
ಕುಸ್ತಿ ಅಂದ್ರೆ ಕಡಕ್ಕೆ ಅಂತಂದ್ರೆ ಈ ಸ್ಟೇಜ್ ಬಿಟ್ಟು ಶಿವಸ್ಥಾನ ಸ್ಟೇಜ್ ಬಿಟ್ಟು ಹೊರಗಿನ ಕುಸ್ತಿಗೆ ಬರ್ತಿದ್ದೆ ಅಂದ್ರೆ ಬಾ, ಈ ಹೊರಗಿನ ಕುಸ್ತಿ ಜ್ಞಾನದ ಕುಸ್ತಿ.
ಹೌದು ಹೌದಾ? ಸರ್
ಬರೀ ಕುಸ್ತಿ ಅಂದ್ರೆ ಮಾತಲ್ಲದು.
ಸರ್ ಕುಸ್ತಿ ಇಲ್ಲಿಗೆ ಎತ್ತ ಅಂಬ ನಾಯಿ ಹೋಗ್ತೀನಿ ನಾರಿ.
ಮಾತು ನೋಡ್ರಿ, ಅದಕ್ಕೆ ಹೇಳ್ತಾನ, ನುಡಿದರ ಮುತ್ತಿನ ಹಾರವಂತಿರಬೇಕು, ನುಡಿದರ ಸ್ಫಟಿಕದ ಸಲಾಕಿ ಅಂತಿರ್ಬೇಕು, ನುಡಿದರ ಮಾಣಿಕ್ಯ ದಿತ್ತಿ ಅಂತಿರ್ಬೇಕ, ನುಡಿದರ ಲಿಂಗ ಮೆಚ್ಚಿ ಹೌದೌದೆನ್ನಬೇಕ, ನುಡಿಯೋದಾಗಿ ನಡೆದಿದ್ದರೆ ಮೆಚ್ಚಿನ ಕೂಡಲೇ ಸಂಗಮ ದೇವ ಅಂತ ಹೇಳ್ತಾನ.
ಏನತ್ತ? ಹೌದಾ? ಹೌದು ಹೌದೌದು
ನಾವು ಮಾತಾಡಿರ್ತಕ್ಕಂತಹ ಮೊದಲ ಮಾತು ನಮ್ಮ ತಲೆಯಾಗಿರ್ಬೇಕ.
ಹೌದು.
ಇವತ್ತು ಜ್ಞಾನದ ಕುಸ್ತದ ಮಾಸ್ತರ್ ಜ್ಞಾನದ ಕುಸ್ತಿ ಅಂದ್ರೆ ಆ ಮಾತು ಬೇರೆ, ಬರೀ ಕುಸ್ತದ ಮಾತು ಕುಸ್ತದ ಅಂದ.
ಇದೇನು ಕಡೆ ಕೂಡ್ತೀರಪ್ಪ?
ಏಯ್ ಕುಸ್ತತ್ತಲ್ಲ, ಒಂದು ಮಾತು ಹೇಳ್ತೀನಿ. ನಮ್ಮ ಅಫ್ಜಲ್ಪುರ ಸಿದ್ದು ಯಾಕಂತ ಕೇಳು, ಬಾಳ ಮಂದಿ ಕಡೆಗೆ ಹೇಗೆ ಬಂದ ಖರೆ ಅವ ಏನು ಇದು ಮಾಡಿಲ್ಲ.
ಹಾ, ಯಾಕ್ರಿಪ್ಪ?
ಇತ್ತಿತ್ಲಾಗ ಒಂದು ನಾಲ್ಕು ಮೇಲೆ ತಿರುಗಾಡಂದ ಕುಸ್ತಂದ್ರೆ ಅವ್ರು ಸಿದ್ದು ಮಾಡ್ತಾರೆ ಜೋಡಿ ಅಂದ.
ಯಾವಾಗ ಕೂಡ್ತಪ್ಪ?
ನಿನಗೊಂದೇ ಮಾತು ಕೇಳ್ತೇನೆ, ಏನು ಮೈಯೊಳಗೆ ಹರಿದಿರ್ತಕ್ಕಂತಹ ರಕ್ತದ ಕುಸ್ತವ 6 ಶಾಸ್ತ್ರ 18 ಪುರಾಣ 4 ವೇದ 28 ಆಗಮ 108 ಉಪನಿಷತ್ತು ಅಂತಕ್ಕಂಥ ಆ ಜ್ಞಾನದ ಕುಸ್ತವ ನಿನ್ನ ಬಲ್ಲಿ.
ಏನತ್ತ? ಅಡ ಯಾವಾಗ ಕೂಡ್ತಪ್ಪ ಇದು ನನಗೆ ಕೇಳ.
ಎಂಟ್ರದ ಬೆಕ್ಕಲ್ ಹೇಳಿ ಬಾ.
ಅದು ಬೇಕಾದ ಕುಸ್ತಿ, ಇಂಥ ಕುಸ್ತಿನ ಐತಿ ರೇವಣಸಿದ್ಧ ಮಾಸ್ತರ್ ನೀನು ಜೋಡಿ ಎಂದಪ್ಪ ಅಂತಂದ್ರೆ, ಮತ್ತೆ ನಿಂದೇನ್ರ ಕನಸಿತ್ತಂದ್ರೆ ನಾನು ಏನ್ ಹೇಳುವುದು?
ಹಾ, ಹೌದಾ? ಹೇ, ಕನಸು ಮನಸ್ಸು ಮಾಡ್ತೀನಿ, ಸುಮ್ ಕುಂಡ್ರಿ ನೀವು.
ಏಯ್ ಹುಚ್ಚ, ಇಲ್ಲಿ ಕೇಳು. ಅಫ್ಜಲಪುರದವ್ರ ಹಾಡ್ಕಿ ಕೇಳಕ್ ಬಂದಾರ, ಗಬಸಾವಳಿಗೆ ರೇವಣಸಿದ್ಧ ಮಾಸ್ತರ್ ನೋಡಕ್ ಬಂದಾನ, ಏ ಮಾತಾಡಕ್ ಬಂದಾನ, ಆಚೆ ಕಡೆ ಪಿಂಟು ಮಾಸ್ತರ್ ಮೇಲೆ ಮಾತಾಡಕ್ ಬಂದಾನ, ಅವನ ಜೋಡಿ ನಾನು ಒಂದ್ಜರ ಕಾಲ ಹಾರಿಸಿ ಮಾತಾಡ್ಬೇಕಂತ ಅನ್ನುವಂತ ಕನಸು ನೀ ಹೊತ್ತಿತ್ತಂದ್ರೆ ನಾನು ಏನು ಮಾಡೋದು?
ಹೌದು ಹೌದು ಹೌದಾ? ಬರೇ ಕನಸು ಕಣ್ಕುತ್ತೆ ಹೋಗುದು.
ಎಲ್ಲಾರು ರೇವಣಸಿದ್ಧ ಮಾಸ್ತರ ಪಿಂಟು ಮಾಸ್ತರ್ ನಂಗೆ ಆಗಾರ ಇಲ್ಲ.
ಎಲ್ಲಾರು ಒಬ್ರ ಕಲೆ ಒಬ್ರಿಗೆ ಸಿಗಂಗಿಲ್ಲ.
ಹೌದು
ನಮ್ಮ ಹಾಲು ಮತ್ತು ಮೊಟ್ಟ ಮನೆ ಒಳಗ ಔಟಾಳ ಕಲ್ಮೇಸಿ ಸಣ್ಣ ಕೆಳಕ್ಕೆ ಬೇಡ ಬಿಡಿದಾಗ ಹಾವ
ಹೌದಾ? ಹೌದಾ? ಬಂದವ್ರ ಕಿಲ್ಲಿ ಪೋತರಾಜ
ಹೆಂಗ ನೋಡು, ಶಿವನ ಕಲ್ಮೇಸಿ ಮಾಸ್ತರ್ನ ಹೋಲಿಕೆ ಅದಕ್ಕೆ ಮೈಯಾಗ ಒಂದು ಹೋಲಿಕೆ ಬಿದ್ದದ ಯಾನು
ಅರ್ಕತ್ತನ ಅದು ಬ್ಯಾರೆ ಅದವ. ಬಬಲೇಶ್ವರ ಸದಸ್ಯ ಮುತ್ತನಿಗೆ ಚಾಲು ಮಾಡೋದು ದಿನ.
ಅದಕ್ಕೆ ಇರ್ಲಿ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನಮಾನದಲ್ಲಿ ನಿಮ್ಮ ಊರ ಕಾರ್ಯಕ್ರಮ ಬಹಳ ಉತ್ತಮ ರೀತಿಯಿಂದ ಕೂಡಿ ನಡೆದಾವ, ಸಾಗಿ ಹೊಂಟಾವ.
ಹೌದು.
ನಮ್ಮ ಸರಿಜೋಡಿ ಕಲಾವಿದ ಮಾತಿನೊಳಗೊಂದು ಮಾತು ಕೇಳಿದ, ಕಂಬಳಿ ಶ್ರೇಷ್ಠನೋ ಅಥವಾ ಕಾವಿ ಶ್ರೇಷ್ಠ ತಿಳ್ಕೊಂಡ.
ಏನಪ್ಪ? ಕೇಳಿಪ್ಪ ಮಾತ.
ಈ ಎರಡು ವಾದ ಸಂವಾದಗಳು ನೀವು ಬ್ಯಾಡ ಅಂದ್ರೂ ಸಹಿತ ಒತ್ತಿ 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 ಕೇಳ್ದ.
ಒತ್ತಿ ಒತ್ತಿ ಅಕ್ಷರ ಗೊತ್ತಲ್ಲ ಅದಕ್ಕ.
ಏ ಎಲ್ಲೋ ಯಾಕ ಕೇಳ, ಅವನಿಗೂ ಒಂದು ಕನಸದ, ರೇವಣಸಿದ್ಧ ಮಾಸ್ತರ್ ನೋಡಿ ಕದ್ದೆ ಮಾಡಬೇಕು, ಯೂಟ್ಯೂಬ್ನವ್ರು ಬಂದಾರ, ಯೂಟ್ಯೂಬ್ನಾಗ ಮಾತು ಹೋಯ್ತಂದ್ರ ನಾ ಕಾರ್ಯಕ್ರಮ ಯಾರು ನನಗೆ ಕರ್ಕೊಂಡು ಮಾತಾಡ್ತಾರೆ.
ಹಾ ಸರ್. ಹೌದಾ?
ಹೌದು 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 ಹೌದು.
ಅದಕ್ಕೆ ಇರ್ಲಿ, ಅವನ ಕನಸಿನ ಮನಸ್ಸು ಮಾಡುವಾಗ ಜಗತ್ತಿನೊಳಗೆ ಕಾಯಿ ಮತ್ತು ಕಂಬಳಿ ಅನ್ನುವಂತ ಎರಡು ವಿಷಯಗಳನ್ನ ಇವತ್ತಿನ ದಿವಸ ಇಟ್ಟಿರಿ.
ಹಾ ಹಾ ಇಟ್ಟಾರಪ್ಪ.
ಬಹಳ ಉತ್ತಮ ರೀತಿಯಿಂದ ವಿಷಯನೂ ಕೂಡ ಅವರು ಮನ್ನಣೆ ಮಾಡ್ಯಾರ.
ಹೌದು.
ನಮಗೆ ಇವತ್ತಿನ ದಿವಸ ಜಗತ್ತಿನೊಳಗೆ ಕಾಯಿನೇ ಶ್ರೇಷ್ಠ ಅನ್ನೋಕ್ಕಿಂತ ಪೂರ್ವದೊಳಗೆ ಹಾಲು ಮತ್ತು ಸತ್ಯಸಿದ್ಧರು ಶ್ರೇಷ್ಠ ಸೇವೆ ಮಾಡಕ್ಕೆ ಬಂದಿವತ್ತಂದ್ರೆ ಜಗತ್ತಿನೊಳಗೆ ಕಂಬಳಿ ಅನ್ನುವಂಥದ್ದು ಶ್ರೇಷ್ಠ ತಿಳ್ಕೊಂಡು ನನ್ನ ವಾದ.
ಹಾ ಹೌದು ಹೌದೌದು. ನಮ್ಮ ವಾದಪ್ಪ.
ಕಂಬಳಿನೇ ಹ್ಯಾಂಗ ಶ್ರೇಷ್ಠ?
ಕಂಬಳಿದ ಹೆಂಗ್ ಶ್ರೇಷ್ಠಪ್ಪ?
ಕಂಬಳಿನೇ ಜಗತ್ತಿನೊಳಗೆ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ, ಕೈಲಾಸದೊಳಗೆ ಶಿವನ ಪಟ್ಟಗಟ್ಟುವಂತ ಸಮಯದೊಳಗ,
ಹೆಂಗ್ರಿಪ್ಪ? ಹೌದು
ಅಲ್ಲಿ ಸತ್ತ ಪೀಠ ಬೇಕಾಗಿದ್ದಲ್ಲ, ಜೀವಂತ ಪೀಠ ಬೇಕಾಗಿತ್ತ.
ಹೌದು
ಜೀವಂತ ಪೀಠ ಬೇಕಾಗಿರುವಂತ ಸಮಯದೊಳಗ ಸಾಕ್ಷಾತ್ ಶಿವ ಹೇಳ್ತಾ ಕಂಬಳಿ ತಯಾರು ಮಾಡಿ ತಿಳ್ಕೊಂಡ.
ಹೌದು ಹೌದು
ರೋಮ ಮುನಿ, ಹೋಮ ಮುನಿ ಮತ್ತು ಮುನಿ ಮುನಿಗಳಿಂದ ಅವರ ರೋಮ ರೋಮಗಳಿಂದ ಆ ಕಂಬಳಿ ಅನ್ನುವಂಥದ್ದು ಕೈಲಾಸದೊಳಗೆ ಮೊದಲು ಹುಟ್ಟಿ ಬತ್ತ.
ಹೌದು ಹೌದು
ಮೊದಲು ಹುಟ್ಟಿ ಬಂದು ಸತ್ತ ಪೀಠ ಆಗಿರ್ಬೇಕು, ಇದೊಂದು ಜೀವಂತ ಪೀಠ ಮುಂದೆ ಭೂಲೋಕದೊಳಗೆ ಉಳಿಲಿಕ್ಕೆ ತಿಳ್ಕೊಂಡು ಶಿವ ಆಶೀರ್ವಾದ ಮಾಡಿದ.
ಹೌದು
ಮುಂದೆ ಅದೇ ಪೀಠನೂ ಕೂಡ ಎಲ್ಲಾರು ಹೆಗಲ ಮೇಲೆ ಬತ್ತು.
ಹೌದು
ಒಂದು ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ತಿಳ್ಕೊಂಡು ಮೂರು ಪ್ರಾವರ್ತಗಳು ಈ ಭೂಮಿ ಮೇಲೆ ನಮಗೆ ಬಿಟ್ಟರು.
ಹೌದು
ಆ ಮೂರು ಏನು ಪ್ರಾವರ್ತಗಳು ಬಿಟ್ಟರು ನೋಡು, ಮುಂದೆ ನಮ್ಮ ಅಲ್ಲದ ಸಾಮಗರ್ತಕ್ಕಂಥವ್ರು ಹರುವ ಹಾವಿನ ಗಂಡ, ಉರಿಯು ಕಿಚ್ಚಿನ ಗಂಡ.
ಹೌದು
ಬೀರಪ್ಪನ ಶಿಷ್ಯ ಶರಣ ಮಾಳಪ್ಪ ಏನಪ್ಪ ಅಂತ ಕೇಳಿದ್ರೆ ಬೀಜ ಗುಂತಿ ಮ್ಯಾಲ ತನ್ನ ಹೆಗಲ ಮೇಲೆ ಇದ್ದಿರ್ತಕ್ಕಂಥ ಕಂಬಳಿ ಕೈಲಾಸಕ್ಕೆ ತಿರುಗಿಸಿ ಭೂಲೋಕಕ್ಕೆ ಮಳೆಯನ್ನ ಕರೆಸಿದ.
ಹೌದು ಹೌದು ಹೌದು
ಹೌದಲ್ಲ? ಒಂದ್ ಸ್ವಲ್ಪ ಮೈಕ್ ಇದು ಮಾಡು,
ಹೌದು.
ಸ್ವಲ್ಪ ನೋಡಿ ಕಡೆ ಮುಂದಕ್ಕೆ ಹಂಗೆ.
ರೊಕ್ಕ ಹೇಳಕತ್ತೀವಿ ಅವ್ರಿಗೆ.
ಅವ್ರ ರೊಕ್ಕ ಹಿಂದ್ರಗಡೆ ಹಾಕ್ಯಂಗ್ ಹಾಕ್ತಾರ ಅವರು.
ಹಾ ಏನತ್ತ ಏನತ್ರಿಪ್ಪ ಮಾತು?
ಅದಕ್ಕೆ ಹೇಳ್ತಾಳ ಐದಕ್ಕೆ ಲಕ್ಕಮ್ಮ, ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಜಾತರಿಗುಂಟೆ ಅಯ್ಯ.
ಹೌದು ಹೌದು ಹೌದಾ?
ಈ ಸತ್ಯ ಆಸೆ ನಿನಗೆ ಈಶ್ವರನೊಪ್ಪುವನೇ, ಅಮರೇಶ್ವರಲಿಂಗಕ್ಕೆ ದೂರ ಮಾರಯ್ಯ ದೂರ ಮಾರಯ್ಯ ಅಂತ ಹೇಳ್ತಾಳೆ.
ಹೌದು ಹೌದೌದು. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಮನುಷ್ಯನ ಬಳಿ ಆಸೆ ಇರಬೇಕು, ಕರೆ ಮಿತಿ ಇರಬೇಕು.
ಹೌದು
ಆಸೆ ಅತಿ ಹೆಚ್ಚಾಗಿರಬಾರದು.
ಹೌದು.
ಜಗತ್ತಿನೊಳಗೆ ಆಸೆ ಹೊಂದುವಂತ ಜನರಿಗೆ ಹೇಳ್ತಾಳೆ ಐದಕ್ಕೆ ಲಕ್ಕಮ್ಮ.
ಏನಂತ?
ತನ್ನ ಗಂಡ ಮಾರಯ್ಯ ಪ್ರಿಯ 63 ಮಂದಿ ಪುರಾತನ ಶರಣರು ಲಕ್ಷದ ಮೇಲೆ 96,000 ಗಣಗಳು
ಹೇಯ್,
ಹೌದು
ಕಲ್ಯಾಣ ಪಟ್ಟಣದೊಳಗೆ ಇದ್ದಿರ್ತಕ್ಕಂಥ ಸಮಯದೊಳಗ ಬಿದ್ದ
ಹೌದು
ಸ್ವಲ್ಪ ಸರ್ರಿ ಅಂದಾರೆ.
ಆಸ್ಥಾನದೊಳಗೆ ಬಿದ್ದಿರ್ತಕ್ಕಂಥ ಅಕ್ಕಿ ಮನೆಗೆ ಒಂದೇ ಸಲಿಗೆ ಪ್ರತಿ ದಿವಸ ಆಯ್ಕೊಂಡು ತರ್ತಿದ್ದ.
ಹಚ್ಚ ಹಚ್ಕೆ ಇಲ್ಲ, ಆಗಾಸು ನಡ್ದವ್ರು ಬರ್ಲತ್ತಾರ, ಅದು ಸರಿ ಅಂದರು.
ಹೌದಾ?
ಅವತ್ತಿನ ದಿವಸ ಮಾರಯ್ಯ ಪ್ರಿಯ ಒಂದು ಸಲಿಗಲ್ಲ ಎರಡು ಸಲಿಗೆ ಮನೆಗೆ ತಂದ.
ಹೌದೌದು.
ಮೊದಲು ಬಂಡ್ರಚ್ಕೆ ರೊಕ್ಕ ಹಾಕ್ಬೇಕ್ರಿ, ಮೊದಲು
ಅವಾಗ ಹೇಳ್ತಾಳ ಐದಕ್ಕೆ ಲಕ್ಕಮ್ಮ,
ಏನಂತ?
ಬಂಡ್ರಚ್ಕೆ ರೊಕ್ಕ ಹಾಕ್ಬೇಕ್ರಿ.
ನೀ ಪ್ರತಿ ದಿವಸ ಊರು ಹಚ್ಚಿ ಐದು ಒಂದು ಸಲಿಗೆ ಐತೈತಿ, ಇವತ್ತು ಎರಡು ಸಲಿಗೆ ಐದು ಮನೆಗೆ ತಂದಿದಪ್ಪ ಅಂತಂದ್ರ ಒಂದು ಸಲಿಗೆ ಅಕ್ಕಿ ನೀ ಕಳು ಮಾಡ್ಕೊಂಡ್ ಬಂದಿದಿ, ಎಲ್ಲಿ ತಂದಿದ್ ನೋಡು ಅಲ್ಲೇ ಚೆಲ್ಲಿ ಬಾತ್ ತಿಳ್ಕೊಂಡು ಹಿಂದೆ ಹೇಳ.
ಹೌದು ಹೌದೌದು ಹೌದೌದು.
ಇದು ಸ್ವಲ್ಪ ರೂಲ್ಸ್ ಪಾಲನೆ ಮಾಡೋದು.
ಸತ್ಕಾರ ಮಾಡ್ಕೊರಿ. ಹೌದು.
ಬಾ ಚಂದ್ರಕಲ್ಲ, ಬಾ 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 ದಿನ ಭೇಟಿ ಕೊಟ್ಟಿರ್ ಬಾ.
ಅಮೋಘ ಸಿದ್ಧ ಮುತ್ಯ
ಹೌದು, ಹತ್ತು ಬರ್ರಿ ಬಂದಾರ.
ಯಾವ್ರಿ?
ಇದು ಬಸನಾಡ್ರಿ, ಬಸನಾಡ್ರಿ.
ಬಳೂರಿಗೆ ಹುಲಿರಿ. ಇದು ನಮ್ಮ ಪಿಂಟು ಮಾಸ್ತರ್ ಶಿಶುಮಗ ಹೆಂಗ
ನೋಡ್ರಿ
ಗೊತ್ತಿರ ಶಿಶುಮಗ ಲಗಟ್ ಹೊಡೆದಾನ, ಮುಂದೆ ಲಾರಿ ಅನ್ನೋದು ಗೊತ್ತಿಲ್ಲ, ಹಂಗೆ ಲಾರಿ ಬಾಯಾಗ ಹೋಗ್ಯಾವ. ಅಭಿಮಾನ ನೋಡ್ರಿ ಹೆಂಗೈತಿ.
ನೋಡ್ರಿ ಮಗ ಆತ ನನಗ್ರಿ.
ಆರೋಮಮ್ಮ ನಿರಸ್ತ ಜನರೋಮಮ್ಮ ಕೋಪಾಣ ನೇತ್ರಂ ಕೇದ ನಿರೋಗಿರ್ತಂ ಭ್ರಮರ್ತಂ ಕುರಾಗ ಪತಾಕಂ ಅಂತ ಹೇಳ್ತಾರ.
ಹೌದೌದು.
18 ದಿವಸ ಯುದ್ಧ ಮುಗಿದಾಗ ಕುರುಕ್ಷೇತ್ರ ಯುದ್ಧ.
ಹಾ ಹಾ,
ಆ ಕುರುಕ್ಷೇತ್ರ ಯುದ್ಧದೊಳಗೆ ದುರ್ಯೋಧನ ಹೋಗಿ ವೈಶಂಪಾಯನ ಸರೋವರದೊಳಗೆ ಕೂತಾನ.
ಹೌದಾ?
ಎಲ್ಲಿ ಕೂತಾನ?
ಹೇಳಂಗಿಲ್ರಿ ಬಂದದು.
ವೈಶಂಪಾಯನ ಸರೋವರದೊಳಗೆ ಕೂತಾನ. ಅವಾಗ ಏನಪ್ಪಾ ಅಂತ ಕೇಳಿದ್ರೆ ದುರ್ಯೋಧನ ಏನ್ ಮಾಡ್ದಂತ ಕೇಳಿದ್ರ, ಆ ಭೀಮ್ ಏನ್ ಮಾಡ್ದ, ನೀ ಇಂಥ ಮೋಸ ಮಾಡಿದ್ದಿ, ಎಲ್ಲ ನಮಗೆ ದ್ರೋಹ ಮಾಡಿದ್ದಿ, ಎದ್ದು ಬಾಮಗನ ತಿಳ್ಕೊಂಡು ಸಿಟ್ಟಿಗೇರ್ ಬೈದಾಗ ಆ ನದಿಯೊಳಗಿದ್ದಿರತಕ್ಕಂತ ದುರ್ಯೋಧನ ನೀರಾಗಿದ್ರು ಕೂಡ ಬೇವ್ತಿರ್ನಂತ.
ಏನ್ರಿಪ್ಪ? ಹೌದು ಹೌದು ಹೌದಾ?
ಅಂತ ಒಂದು ಸ್ವಾಭಿಮಾನ ಹೊಂದಿರತಕ್ಕಂಥ ಇರ್ಲಿ, ಜಗತ್ತಿನೊಳಗೆ ಕಣ್ಣು ಅನ್ನುವಂಥದ್ದು ಈ ರೀತಿ ಶ್ರೇಷ್ಠ ಐತಿ.
ಹಾ, ಇರ್ಲಿ. ಹೌದು.
ನಮ್ಮ ಸರಿಜೋಡಿ ಕಲಾವಿದರು ಒಂದು ವಿಷಯ ಕೇಳ್ಯಾರ, ಬಹಳ ಮಾರ್ಮಿಕವಾಗಿ ಬಹಳ ಚಂದ ಕೇಳ್ಯಾರ.
ಏನಂತ? ಹೌದು.
ಏನು ವಿಷಯ ಕೇಳ್ಯಾರ?
ಏನ್ರಿ ಸರ?
ಮಾಳಪ್ಪನ ಶಿವಸ್ಥಾನ ಹುಟ್ಟ್ಯಾವ, ಬೀರಪ್ಪನ ಶಿವಸ್ಥಾನ ಹುಟ್ಟ್ಯಾವ, ಅಲ್ಲಿ ಬಾವನ್ನ ಬಿರುದಾವಳಿಗಳು ಹುಟ್ಟ್ಯಾವ, ಜಗತ್ತೆಲ್ಲ ಶ್ರುತಿ ಸಾರ್ತದ.
ಹೌದಾ? ಹೌದು. ಹಾ ಹಾ,
ಹಂಗ ಹಾಲು ಮತ್ತು ಒಬ್ಬ ಸಿದ್ಧದ ಶಿವಸ್ಥಾನ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟ್ಯಾರ.
ಹೌದಾ?
ಆ ಹೆಣ್ಣು ಮಕ್ಕಳ ಹೆಸರನ್ನು ಕೇಳ್ಯಾರ.
ಕೇಳಿಪ್ಪ ಸರ.
ಬಹಳ ಸಂತೋಷದ ಬಹಳ ಆವಿಷ್ಕಾರ ಮಾಡಿ ವಿಷಯ ತೆಗೆದಾರ.
ಹೌದೌದು.
ಇಲ್ಲಿ ಒಂದು ಮಾತು ನಮ್ಮ ಸರಿಜೋಡಿ ಕಲಾವಿದರಿಗೆ ಮುಚ್ಚಿ ಮರ್ಯಾದೆ ಏನ್ ಹೇಳುದು, ಶಿವಸ್ಥಾನ ಹುಟ್ಟಿ ನಾಡು ಮೇಲೆ ಪ್ರಖ್ಯಾತ ಹೊಂದಾವ.
ಏನ್ರಿಪ್ಪ? ಹೌದಾ?
ಆ ಶಿವಸ್ಥಾನ ತಗೊಂಡು ನಿನ್ಕ ಸಹಿತ ನಾವು ನೀವು ಹಾಡಿಕೆ ಮಾಡ್ತೇವೆ.
ಹೌದ್ರಿ.
ಹೆಣ್ಮಕ್ಳು ಹುಟ್ಟಿ ಬಂದಾರ ನೀವು ಒಂದಿರ್ ನೋಡು, ಬಹಳ ಸಂತೋಷದ.
ಹೌದೌದು. ಹೌದು.
ನನ್ನ ಪ್ರಕಾರ ದಕ್ಷ ಬ್ರಹ್ಮದ 63 ಮಂದಿ ಹೆಣ್ಣು ಮಕ್ಕಳು.
ಏನ್ರಿಪ್ಪ? ಹೌದಾ?
ಏನ ದಕ್ಷ ಬ್ರಹ್ಮದ 63 ಮಂದಿ ಹೆಣ್ಣು ಮಕ್ಕಳು.
ಹೌದು
ಆ 63 ಮಂದಿ ಆ ಶಿವಸ್ಥಾನದಲ್ಲಿ ಹುಟ್ಟಿ ಬಂದಾರ ತಿಳ್ಕೊಂಡ.
ಹೌದು
ಮೊದಲನೇ ಶಿವನ ಹೆಂಡತಿ ದ್ರಾಕ್ಷಾಯಣಿ ದಕ್ಷ ಬ್ರಹ್ಮನ ಮಗಳ.
ಹೌದು
ಮುಂದೆ ಅದೇ ದಕ್ಷ ಬ್ರಹ್ಮನ ಕನಕದ ಯಜ್ಞದೊಳಗೆ ಹಾಡ್ಕಿಸಿ ತಮ್ಮ ಪ್ರಾಣ ಬಿಟ್ಟು ಮುಂದೆ ಪರ್ವತರಾಜನ ಮಗಳಾಗಿರ್ತಕ್ಕಂಥ ಪಾರ್ವತಿಗೆ ತೆಗೆದು ಮದುವೆ ಮಾಡೋಣ ತಿಳ್ಕೊಂಡು ಹೆಂಗ ಶ್ರುತಿ ಸಾರ್ಕೊಟ್ಟು ಹೊಂಟದ.
ಹೌದು ಹೌದು ಹೌದು.
ಮತ್ತೆ ನಿನಗೆ ಮತ್ತೆ ಯಾವ ಹಾಲು ಮಕ್ಕಳಿಗೆ ಸಿದ್ದಂದ ಏನ್ರ ಬೇರೆ ಇತ್ತಂದ್ರೆ ಹೇಳ್ಬೋದು, ನಮಗೇನು ಸಿಟ್ಟಿಲ್ಲ, ಮುಂದಿನ ಸಂಧಿಗೆ ಹೇಳ್ಬೋದು ಅಂತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಒಳ್ಳೆಯ ಅನುಭವಿಕ ಕಲಾವಿದರು ನಮ್ಮ ಗೌಡ್ತಿ.
ಮುಂದಿನ ಸಂಧಿ ಹೇಳಿ ಅಂದು. ಹೌದು ಹೌದು
ಆ ದೇವ್ರ ಹಿಪ್ಪರಗಿ ತಾಲೂಕದೊಳಗೆ ಒಳ್ಳೆ ಅತ್ಯದ್ಭುತ ಹಾಡುವಂತ ಕಲಾವಿದ ನಮ್ಮ ಪಿಂಟು ಮಾಸ್ತರ್ ಸಿಕ್ಕನಪ್ಪ ಅಂತಂದ್ರೆ ಸ್ವಲ್ಪ ಸಿಡಿಸುವ ಬರ್ತದೆ. ಹೆಂಗ್ ಜಾನಪದ ಹಾಡಂದ್ರೆ ಸ್ವಲ್ಪ ಸ್ವಲ್ಪ ಸಿಡಿಸುವ ಬರ್ತದ.
ಹೌದು. ಇರ್ಲಿ.
ಇವತ್ತಿನ 20ನೇ ತಾರೀಕು ಮತ್ತೊಂದು ಬೇರೆ ಸಭೆ ಹಮ್ಮಿಕೊಂಡಿದ್ದಾರೆ.
ಹೌದು.
ಆ ಸಭೆಗೆ ಅನುಗುಣವಾಗಿ ಹೋಗಿರ್ತಕ್ಕಂಥ ಮಾತನ್ನು ಹೇಳಿ ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.
ಹೇಳಿ ಅಂದು.
ಸಭೆ ಶಾಂತತೆಯನ್ನು ಕಾಪಾಡಬೇಕಂತ ತಿಳ್ಕೊಂಡು ಸಭೆಗೆ ಮತ್ತೊಮ್ಮೆ.
ಹೌದಾ? ಹುಲಿ ಹೌದಾ?